ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿಗೆ ನಿಮ್ಮ ನೆನಪಾಗ್ತಾ ಉಂಟಾ? ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ನೀವು ಒಟ್ಟಿಗೆ ಇರ್ಬೋದು ಅಥವಾ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅಥವಾ ನಿಮ್ಮ ವ್ಯಕ್ತಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಸೊ ಕಾಲ್ ಮಾಡಿದರೆ ಕಾಲ್ ತೆಗ್ತಾ ಇಲ್ಲ, ಕರೆಕ್ಟಾಗಿ ಮಾತನಾಡ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ಅಥವಾ ಅವರಿಗೆ ನೀವೇನಂತ ಅರ್ಥನೇ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ಅವರ ಮನಸ್ಸಲ್ಲಿ ಏನಾಗ್ತಾ ಉಂಟು, ನಿಜವಾಗಿಯೂ ಅವರ ಭಾವನೆ ಏನುಂಟು, ಅವ್ರು ಬದಲಾಗಿದ್ದಾರಾ ಅಥವಾ ಅವರು ಯಾರಾದರೂ ಥರ್ಡ್ ಪಾರ್ಟಿಯಿಂದ ದೂರ ಆಗ್ತಾ ಇದ್ದಾರಾ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 3 ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪಾಸಿಟಿವ್ ಆಗಿರಿ, ಖುಷಿ ಖುಷಿಯಾಗಿ ಪ್ರಾರ್ಥನೆಯನ್ನು ಮಾಡಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ನಿಮಗೆ ಇದು ಜನರಲ್ ಆಗಿರುತ್ತೆ, ನಾನು ಹೇಳುವಾಗ ನಿಮಗೆ ಗೊತ್ತಾಗುತ್ತೆ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ. ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ. ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಅವರನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಜಾಸ್ತಿ ಆಲೋಚನೆ ಇಲ್ಲ, ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ ಪ್ರೆಸೆಂಟ್ ಮೂಮೆಂಟಲ್ಲಿ. ಇಲ್ಲಿ ಆ ಥರ ಏನೂ ಇಲ್ಲ, ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ಫೀಲಿಂಗ್ಸ್ ಅನ್ನೋದು ಅವರನ್ನು ಬಿಟ್ಟು ಹೋಗಿಲ್ಲ, ಅವ್ರು ನಿಮ್ಮಿಂದ ದೂರವಾಗಿರ್ಬೋದು, ಫಿಸಿಕಲ್ ಆಗಿ ನೀವು ದೂರ ಇದ್ದೀರಾ, ಬಟ್ ಸೋಲ್ ಲೆವೆಲಿಂದ ಇನ್ನರ್ ಹಾರ್ಟಿಂದ ನೀವು ಒಟ್ಟಿಗೆನೇ ಇದ್ದೀರಾ. ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ ನೀವಿಬ್ಬರು ಫಿಸಿಕಲ್ ಆಗಿ ಒಟ್ಟೊಟ್ಟಿಗೆ ಇದ್ರಿ, ಮಾತನಾಡ್ತಾ ಇದ್ರಿ, ಚೆನ್ನಾಗಿದ್ರಿ ರಿಲೇಷನ್ಶಿಪ್ಪು, ಆವಾಗಿಕ್ಕಿಂತ ಇವಾಗ ಜಾಸ್ತಿ ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಂದು ಸಂಬಂಧಗಳ ಹಾಗೆ ಜೊತೆಗೆ ಇದ್ದಾಗ ಅದು ಅಷ್ಟರ ಮಟ್ಟಿಗೆ ಆ ವ್ಯಕ್ತಿಗೆ ಮೈಂಡ್ಗೆ ಹೋಗಿಲ್ಲ, ಬಟ್ ಇತ್ತೀಚೆಗೆ ಯಾಕೋ ಅವ್ರಿಗೆ ತುಂಬ ನಿಮ್ಮ ನೆನಪು ಕಾಡ್ತಾ ಉಂಟು. ಆ ನೆನಪುಗಳು ಕೆಲವೊಮ್ಮೆ ನಗು ತರುತ್ತೆ ಆ ಮುಖದಲ್ಲಿ, ಕೆಲವೊಮ್ಮೆ ನಾನು ಈ ತಪ್ಪು ಮಾಡಿದ್ನ, ಇವರಿಂದ ದೂರ ಆಗ್ಬಿಟ್ನ, ಅಥವಾ ನಾನು ಇವರಿಗೆ ಪರ್ಫೆಕ್ಟ್ ಮ್ಯಾಚ್ ಅಲ್ವಾ, ನಾನು ಇವರು ಇಷ್ಟಪಡುವಂತಹ ವ್ಯಕ್ತಿನ, ನಾನು ಅಂದರೆ ಇವರ ಬಗ್ಗೆನೇ ಇವರಿಗೇನೆ ಕೆಲವೊಮ್ಮೆ ಅಂದರೆ ಏನಕ್ಕೆ ನಾನು ಈ ಥರ ಮಾಡ್ತಾ ಇದ್ದೇನೆ, ಸೊ ಇವರಿಗೆ ಮನಸ್ಸಿಗೆ ನೋವು ಕೊಡ್ತಾ ಇದ್ದೇನೆ ಅಂತ ತುಂಬ ಎಮೋಷ್ನಲ್ ಆಗ್ತಾರೆ, ತುಂಬ ಫೀಲ್ ಮಾಡ್ಕೊಳ್ತಾರೆ. ಕೆಲವೊಂದು ಸಲ ಈ ನೆನಪು ಅನ್ನೋದೇ ಕೆಲವೊಂದು ಪ್ರೀತಿಯನ್ನು ಒಟ್ಟು ಮಾಡುತ್ತೆ, ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡುತ್ತೆ. ಪದೇ ಪದೇ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ಇಲ್ಲಿ ಇದು ಮೊದಲಲ್ಲ, ಮುಂಚೆನೂ ಆಗಿದ್ದಾರೆ ಅವರು, ಬಟ್ ಹತ್ತಿರ ಆಗಿದ್ದಾರೆ. ಇಲ್ಲಿ ನೆನಪುಗಳೇ ಅವರನ್ನು ನಿಮ್ಮ ಹತ್ತಿರ ತಂದು ಬಿಡುತ್ತೆ. ಅಂದರೆ ಇಲ್ಲಿ ಒಂದು ಟ್ರೂ ಫೀಲಿಂಗ್ಸ್ ಉಂಟು, ಟ್ರೂ ಸೋಲ್ ಉಂಟು. ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ ಇದ್ದೀರಾ, ಇನ್ನು ಕೆಲವರು ಸೋಲ್ಮೇಟ್ ಕನೆಕ್ಷನಲ್ಲಿ ಇದ್ದೀರಾ. ಇಲ್ಲಿ ಕೆಲವರು ಕಾರ್ಮಿಕ್ ಲೆಸನನ್ನು ಕಲಿಬೇಕಾಗುತ್ತೆ. ಸೊ ಹಾಗಾಗಿ ರಿಲೇಷನ್ಶಿಪ್ಪಲ್ಲಿ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಮಾನಸಿಕವಾಗಿ ತುಂಬ ನೀವು ನೋವು ಅನುಭವಿಸಿದ್ದೀರಾ. ಸೊ ಅದು ಅವರಿಗೆ ಗೊತ್ತಾಗ್ತಾ ಉಂಟು, ನಾನು ತುಂಬ ನೋವು ಕೊಟ್ಬಿಟ್ನಲ್ಲ, ಈ ಥರ ಮಾಡಬಾರ್ದಿತ್ತು ಅಂತ, ನೆನಪಿಸ್ಕೊಳ್ಬಾರ್ದು ಅಂತ ನಿಮ್ಮನ್ನು ಅಂದ್ಕೊಳ್ತಾರೆ. ಆದ್ರೂ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ ಅವರು.
ಅಂದರೆ ನೀವಿಲ್ಲಿ ಎಷ್ಟು ಕಣ್ಣೀರು ಹಾಕ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಅವ್ರು ನೆನಪು ಮಾಡ್ತಾ ಇದ್ದೀರಾ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ನೀವು ಖುಷಿಯಾಗೇ ಇಲ್ಲ ಅಲ್ವಾ? ನೀವು ಖುಷಿಯಾಗಿಲ್ಲ ಅಂದರೆ ನಿಮ್ಮ ಸೋಲ್ ಹೇಗಿರುತ್ತೆ? ನೀವು ಅವರನ್ನು ಆತ್ಮದಿಂದ ಪ್ರೀತಿ ಮಾಡಿದ್ದೀರಾ, ಮನಸಾರೆ ಪ್ರೀತಿ ಮಾಡಿದ್ದೀರಾ? ನಿಮ್ಮ true love, true feelings. So ಅವರು ಹೇಗೆ ಚೆನ್ನಾಗಿರ್ತಾರೆ? ನೀವಿಲ್ಲಿ ನಿದ್ದೆ ಮಾಡಲ್ಲ, ಊಟ ಮಾಡಲ್ಲ ಅಂದರೆ ಸೋಲ್ ಲೆವೆಲಿನಿಂದ ಅವರಿಗೂ ಹಾಗೆ ಅನಿಸುತ್ತೆ ಅಲ್ವಾ? ಇಲ್ಲಿ ಅವರು ಅಂದ್ಕೊಂಡಿಲ್ಲ ನನಗೆ ಇವರನ್ನು ಮರೀಲಿಕ್ಕೆ ಅಥವಾ ಇವರಿಂದ ದೂರ ಆಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಅವರು ಅಂದ್ಕೊಂಡಿಲ್ಲ. ಬಟ್ ಆ ಥರನೇ ಆಗ್ತಾ ಉಂಟು ಅಲ್ವಾ? ಅವರಿಗೆ ನಿಮ್ಮ ವ್ಯಾಲ್ಯೂ ತಿಳಿಲಿಲ್ಲ, ನಿಮ್ಮ ಪ್ರೀತಿನೂ ಅರ್ಥ ಆಗಿಲ್ಲ ಅವರಿಗೆ. ಆವಾಗ ನೀವೆಷ್ಟು ಕೇರ್ ಮಾಡ್ತಾಯಿದ್ರೆ, ಎಷ್ಟು ಪ್ರೀತಿ ತೋರಿಸ್ತಾ ಇದ್ರ, ಅದು ಅವರು ಏನು ನಾರ್ಮಲ್ ಆಗಿ ತಗೊಂಡಿದ್ರು, ಅಷ್ಟು ಮನಸ್ಸಿನಿಂದ ಅರ್ಥ ಮಾಡ್ಕೊಂಡೇ ಇಲ್ಲ. ನೀವು ಹೇಳ್ಬೋದು, ಇಲ್ಲ ಇಲ್ಲ ನಮ್ಮ ಹುಡುಗ ಹುಡುಗಿ ತುಂಬ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಕರೆಕ್ಟ್ ಆಲೋಚನೆ ಮಾಡಿ, ಎಷ್ಟು ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ನೀವೇ ಅಲ್ವಾ ಅತಿಯಾಗಿ ಪ್ರೀತಿ ಮಾಡ್ತಾ ಇದ್ದದ್ದು, ಅತಿಯಾಗಿ ಕೇರ್ ಮಾಡ್ತಾ ಇದ್ದದ್ದು, ಕಾಳಜಿ ವಹಿಸಿದ್ದು. ಕರೆಕ್ಟ್ ಆಲೋಚನೆ ಮಾಡಿ ಇದ್ರ ಬಗ್ಗೆ. ಇಲ್ಲಿ ಅವರಿಗೆ ನಿಮ್ಮ ವ್ಯಾಲ್ಯೂ ತಿಳಿಯುವಂತಹ ಒಂದು ಕಾರ್ಮಿಕ್ ಲೆಸನ್ ನಡೀತಾ ಉಂಟು ಇವಾಗ. ನೀವು ಕಾಲ್ ಮೆಸೇಜಿಗೋಸ್ಕರ ಆ ವ್ಯಕ್ತಿಯದ್ದು ವೆಯ್ಟ್ ಮಾಡ್ತಾ ಇದ್ರಿ, ಅಥವಾ ಅವ್ರನ್ನ ನಾನು ಮೀಟ್ ಆಗಬೇಕು, ನನ್ನ ಜೊತೆ ಮಾತನಾಡಬೇಕು, ಈ ರಿಲೇಷನ್ಶಿಪ್ ಸರಿ ಹೋಗಬೇಕು ಅಂದರೆ ಖಂಡಿತವಾಗಿಯೂ ಆಗುತ್ತೆ. ವೆಯ್ಟ್ ಮಾಡಿ. ಇಲ್ಲಿ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ಮಾಡಿಲ್ಲ ಮಾಡಿಲ್ಲ ಅಂತ ಆಲೋಚನೆ ಮಾಡಬೇಡಿ, ಮಾಡ್ತಾರೆ 100%. ಅಂದರೆ ಪ್ರೀತಿ ಒಮ್ಮೆ ಬರುತ್ತೆ ಒಮ್ಮೆ ಹೋಗುತ್ತೆ, ಆ ಥರ ಆಗಬಾರ್ದು. ಅದು ಸ್ಟ್ರಾಂಗ್ ಆಗಿ ಏನೇ ಒಂದು ಸಮಸ್ಯೆ ಬಂದರೂ ಇರುವ ಥರ ಇರಬೇಕಾಗುತ್ತೆ. ರಿಲೇಷನ್ಶಿಪ್ಪಲ್ಲಿ ಇವತ್ತಿರೋದು ನಾಳೆ ಬಿಟ್ಟು ಹೋಗೋದು, ಪುನೊಮ್ಮೆ ಬರೋದು ಹಾಗೆಲ್ಲ. ನಿಮ್ಗೂ ಮನಸ್ಸುಂಟಲ್ಲ, ಮನಸ್ಸಿಗೆ ಎಷ್ಟು ನೋವಾಗುತ್ತೆ, ಎಷ್ಟು ಅಂತ ನೋವು ಸಹಿಸ್ಕೊಳ್ತೀರಾ ನೀವು? ನಿಮ್ಗೂ ಒಂದು ಮನಸ್ಸಿಲ್ವಾ? ನಿಮಗಿಂತ ಜಾಸ್ತಿ ನೀವು ನಿಮ್ಮವರನ್ನೇ ಪ್ರೀತಿ ಮಾಡ್ತೀರಲ್ಲ. ಫ್ಯಾಮ್ಲಿಗೆ ಕೂಡ ನೀವು ಟೈಮ್ ಕೊಡ್ತಾ ಇಲ್ಲ, ನಿಮಗೋಸ್ಕರನೂ ನೀವು ಟೈಮ್ ಕೊಡ್ತಾ ಇಲ್ಲ, ಆ ವ್ಯಕ್ತಿಗೋಸ್ಕರನೇ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೋಸ್ಕರ ಟೈಮ್ ಕೊಟ್ಟಿದ್ದೀರಾ? ಅದು ಆ ವ್ಯಕ್ತಿಗೆ ಗೊತ್ತಾಗಬೇಕು ಅಲ್ಲ ನೀವೆಷ್ಟು ಅಂದರೆ. ನೀವು ಯಾವತ್ತೂ ಕೂಡ ನೋ ಅಂತ ಹೇಳಲೇ ಇಲ್ಲ ನಿಮ್ಮ ವ್ಯಕ್ತಿಗೆ. ಕೆಲವೊಂದು ಸಲ ಈ ರಿಲೇಷನ್ಶಿಪ್ಪಲ್ಲಿ ನೋ ಅಂತ ಹೇಳೋದು ಕೂಡ ಬೇಕಾಗುತ್ತೆ. ಮೀಟ್ ಆಗ್ತೀರಾ, ಬರ್ತೀರಾ, ಅಲ್ಲಿಗೆ ಹೋಗುವ, ಇಲ್ಲಿಗೆ ಹೋಗುವ, ಹಣ ಉಂಟಾ ಏನಾದರೂ ಕೇಳ್ತಾರೆ ಅವರು. ಸೊ ಆವಾಗ ಇಲ್ಲ, ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತೇನೆ, ಸೊ ಇಲ್ಲ ನನಗೆ ನಾಳೆ ಬರಲಿಕ್ಕಾಗಲ್ಲ. ಸೊ ಹೀಗೆ ಕೆಲವೊಂದು ಸಲ ನೋ ಹೇಳೋದು ಕೂಡ the best. ಈ ಸೈಕಾಲಜಿ ಪ್ರಕಾರ ಇರ್ಬೋದು ಅಥವಾ ಲಾ ಆಫ್ ಅಟ್ರಾಕ್ಷನ್, ಪ್ರೀತಿಯನ್ನು ಅಟ್ರಾಕ್ಷನ್ ಮಾಡೋದ್ರಲ್ಲಿ ಕೂಡ ನೋ ಅನ್ನೋದು ಈ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಬೇಕನ್ನೋ ಸಮ್ಟೈಮ್ಸ್ ಯಾವಾಗಲೂ ಒಬ್ಬ ವ್ಯಕ್ತಿಗೆ ನಾವು ಆಲ್ವೇಸ್ ಅವೈಲೇಬಲ್ ಇರಬಾರ್ದು. ಅಂದರೆ ಈಗ ನಿಮ್ಮ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಒಳ್ಳೇದು ಅವ್ರು ಕರೆದ್ರೆ ಹೋಗಿ ಮೀಟಾಗಿ ಏನೇ ಒಂದು ಹೆಲ್ಪ್ ಮಾಡಿ ಒಳ್ಳೆಯದು, ಬಟ್ ಯಾವಾಗಲೂ ಅಲ್ಲ. ಏನಕ್ಕಂದ್ರೆ ಆ ವ್ಯಕ್ತಿಗೂ ನಿಮ್ಮ ವ್ಯಾಲ್ಯೂ ಗೊತ್ತಾಗಬೇಕು, ನಿಮ್ಮ ಮೌಲ್ಯ ತಿಳಿಬೇಕು ಅವರು. ಇಲ್ಲ ಅಂದರೆ ಅದು ಆಗಲ್ಲ. ಇವಾಗ ನೀವು ಆಲ್ವೇಸ್, ನೀವು ಎಷ್ಟೇ ಬ್ಯುಸಿ ಇರಲಿ, ಏನೇ ಕೆಲಸ ಇರಲಿ, ನೀವೆಲ್ಲ ಬಿಟ್ಟು ಹೋಗ್ತೀರಾ. ಸೊ ಅದು ಅವರಿಗೆ ಆವಾಗ ಏನು ಅನಿಸಲ್ಲ ಅಲ್ವಾ? ಅವರಿಗೂ ಅನಿಸ್ಬೇಕು, ಇವ್ರು ತುಂಬ ಬ್ಯುಸಿ ಇದ್ದಾರೆ, ಸೊ ಆಗಲ್ಲ, ನೆಕ್ಸ್ಟ್ ಬರ್ತೇನೆ ಅಂತ ಹೇಳಿದರು, ನಾಳೆ ಬರ್ತೇನೆ ಅಂತ ಹೇಳಿದ್ದಾರೆ, ಸೊ ಇವರು ಕೂಡ ಕಷ್ಟಪಡ್ತಾ ಇದ್ದಾರೆ ಈ ಪ್ರೀತಿಗೋಸ್ಕರ, ನನಗೋಸ್ಕರ ಅಂತ ಅವರಿಗೂ ಗೊತ್ತಾಗಬೇಕು. ಯಾವಾಗಲೂ ನೀವು ನೋ ಅಂತ ಹೇಳಿದ್ರೆ, ಎಲ್ಲದಕ್ಕೂ ಎಸ್ ಎಸ್ ಅಂತ ಹೇಳಿದರೆ, ರಿಲೇಷನ್ಶಿಪ್ ಇರ್ಬೋದು, ಇದು ನಾನು ಪ್ರೇಮಿಗಳ ಮಧ್ಯೆನೂ ಹೇಳ್ತಾ ಇದ್ದೇನೆ, ಹಾಗೆಯೇ ಗಂಡ ಹೆಂಡತಿಯ ಬಗ್ಗೆನೂ ಹೇಳ್ತಾ ಇದ್ದೇನೆ, ಹಾಗೆಯೇ ಫ್ರೆಂಡ್ಶಿಪ್ ಬಗ್ಗೆನೂ ಹೇಳ್ತಾ ಇದ್ದೇನೆ. ಸೊ ಸಮ್ಟೈಮ್ಸ್ ನೋ ಅಂತ ಹೇಳೋದು ಕೂಡ ಬೆಸ್ಟ್. ಕೆಲವೊಂದನ್ನು ನೀವು ಅಂದರೆ ನೀವು ತುಂಬ ಇಲ್ಲಿ ಸ್ಟ್ರಗಲ್ ಮಾಡಿದ್ದೀರಾ ಈ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಇರ್ಬೋದು, ಎಷ್ಟು ನೋವು ಅನುಭವಿಸಿದ್ದೀರಾ, ಎಷ್ಟು ಕಣ್ಣೀರು ಹಾಕಿದ್ದೀರಾ, ಎಷ್ಟೋ ಸಲ ನೀವು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಯಾರಿಗೆ ಗೊತ್ತುಂಟು? ನಿಮ್ಮ ವ್ಯಕ್ತಿಗೆ ಗೊತ್ತುಂಟಾ? ಇಲ್ಲ ಅಲ್ಲ. ನೀವು ಮೆಸೇಜ್ ಹಾಕಿದ್ದೀರಾ, ಮೆಸೇಜನ್ನು ಎಷ್ಟೋ ಸಲ ಅವ್ರು ನೋಡದೇ ಡಿಲೀಟ್ ಮಾಡಿದ್ದಾರೆ ಅಲ್ವಾ? ಸೊ ಇದರ ಬಗ್ಗೆ ಎಲ್ಲ ನಿಮಗೆ ಗೊತ್ತಾಗಬೇಕು ಅಲ್ವಾ? ಅಂದರೆ ಅವರಿಗೂ ಗೊತ್ತಾಗಬೇಕು ನೀವು ಎಷ್ಟು ಪ್ರೀತಿ ಮಾಡಿದ್ದೀರಾ, ಎಷ್ಟು ಈ ಅಂದರೆ ರಿಲೇಷನ್ಶಿಪ್ಪಲ್ಲಿ ಒಬ್ಬರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಸೊ ಈ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಳಿಕ್ಕೆ ಅಂತ ಸ್ಟ್ರಗಲ್ ಪಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಬೇಕು. ಆವಾಗ ಮಾತ್ರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರಿಗೂ ನಿಜವಾದ ಪ್ರೀತಿಯ ವ್ಯಾಲ್ಯೂ ಗೊತ್ತಾಗೋದಲ್ವಾ? ಹಾಗಾಗಿ ನಿಮ್ಮನ್ನು ಇವಾಗ ಕೆಲವರು ಸೀಕ್ರೆಟ್ ಆಗಿ ಅವ್ರು ನೋಡ್ತಾ ಇದ್ದಾರೆ, ವಾಚ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಅಂದರೆ ಆವಾಗವೇ ಇದರ ಬಗ್ಗೆ ಅವ್ರಿಗೆ ಕೇರ್ ಮಾಡಿದರೆ, ನೀವು ಇಲ್ಲಿ ಕೆಲವೊಂದು ಸಲ ನಿಮಗೆ ನೀವು ಟೈಮ್ ಕೊಟ್ಟಿದ್ರೆ, ಸೊ ಈ ಪ್ರೀತಿ ಈ ಥರ ನೋವು ಅನುಭವಿಸೋ ಥರ ಇರ್ತಾ ಇರಲಿಲ್ಲ. ಬಟ್ ನಿಮ್ಮ ಮನಸ್ಸೇನಂತ ಆ ವ್ಯಕ್ತಿಗೆ ಅರ್ಥ ಆಗುತ್ತೆ. ಏನು ಕಾರ್ಮಿಕ್ ಲೆಸನ್ ಕಲಿಬೇಕು ನೋಡಿ, ಅವರು ಕಲಿತಾರೆ. ತುಂಬ ಎಮೋಷ್ನಲ್ ಆಗಿದ್ದಾರೆ ಅವರು. ನಿಮ್ಮ ವ್ಯಕ್ತಿ ಸ್ವಲ್ಪ ಒರಟು ಸ್ವಭಾವದವರು, ಕೆಲವೊಮ್ಮೆ ಎಮೋಷ್ನಲ್ ಆಗಿರ್ತಾರೆ. ಅಂದರೆ ಎಷ್ಟು ರಫ್ ಆ್ಯಂಡ್ ಟಫ್ ಇದ್ದಾರೆ ಅಷ್ಟೇ ಅವರು ಮುಗ್ಧ ಮನಸ್ಸಿನವರು. ಇಲ್ಲಿ ಒಂದು ಪಾಸಿಟಿವ್ ಆಗಿ ಒಂದು ಬೆಳಕು ಅನ್ನೋದು ಕಾಣಿಸುತ್ತೆ. ಖಂಡಿತವಾಗಿಯೂ ಏನೇ ಒಂದು ಅದು ಈಗೋ ಸಮಸ್ಯೆ ಅನ್ನೋಂಥ ಅಹಂಭಾವ, ನಾನೇ ಹೇಳಿದ್ದೇ ಆಗಬೇಕು, ನನ್ನಿಂದಲೇ ಎಲ್ಲ, ಅದು ಎಷ್ಟರ ಮಟ್ಟಿಗೆ ಅಂದರೆ ನೀವು ಅವರಿಂದ ದೂರ ಆಗ್ತಾ ಇದ್ದೀರಾ, ನಿಮ್ಮನ್ನು ಅವರು ಕಳ್ಕೊಳ್ತೇನೆ ಅನ್ನುವ ಮನಸ್ಥಿತಿನೂ ಅವರಿಗೆ ಗೊತ್ತಿರಲಿಲ್ಲ. ಇಲ್ಲಿ ಒಂದು ಪಾಸಿಟಿವ್ ಆಗಿರುವಂತಹ ಸೈನ್ ಕಾಣ್ತಾ ಉಂಟು. ಎಲ್ಲನೂ ಒಂದು ಬರುವಂತಹ ದಿನಗಳಲ್ಲಿ ಒಳ್ಳೆಯದಾಗುತ್ತೆ. ನೀವೇನಂತ ನಿಮಗೆ ಗೊತ್ತುಂಟು, ಅವರೇನಂತ ನಿಮಗೆ ಗೊತ್ತುಂಟು. ಸೊ ಖಂಡಿತವಾಗಿ ನಿಮ್ಮ ಪ್ರಾರ್ಥನೆ ಇರ್ಬೋದು, ಸೊ ನೀವೇನು ಇಷ್ಟರ ತನಕ ಪ್ರೀತಿಗೋಸ್ಕರ ಏನೆಲ್ಲ ಮಾಡಿದ್ದೀರಾ, ತ್ಯಾಗ ಇರ್ಬೋದು, ಸೊ ಎಲ್ಲನೂ ಒಂದು ನಿಮಗೆ ಅಂದರೆ ಅದಕ್ಕೆ ಎಲ್ಲದಕ್ಕೂ ವ್ಯಾಲ್ಯೂ ಸಿಗ್ತಾ ಉಂಟು. ಅದು ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹದಿಂದ ಅಂತ ಹೇಳ್ತಾ ಇದ್ದೇನೆ. ಹಾಗೆಯೇ ಇದೊಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೆಟ್ ಸಿಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೋಡಿ, ಇದನ್ನು ನಾನು ರಿಲೇಷನ್ಶಿಪ್ಪಲ್ಲಿದ್ದೀರಾ, ಸೊ ಮದುವೆ ಆಗಿದೆಯಾ, ಮದುವೆ ಆಗಿಲ್ವಾ, ಪ್ರೀತಿ ಮಾಡ್ತಾ ಇದ್ದೀರಾ, ಫ್ರೆಂಡ್ಶಿಪ್ಪಲ್ಲಿದ್ದೀರಾ, ಸೊ ಮಕ್ಕಳು ದೂರ ಆಗಿದ್ದಾರೆ ಪೇರೆಂಟ್ಸಿಂದ, ಅಥವಾ ಪೇರೆಂಟ್ಸ್ ಮಕ್ಕಳಿಂದ ದೂರ ಆಗಿದ್ದಾರೆ, ಏನೋ ಒಂದು ರಿಲೇಷನ್ಶಿಪ್ ಸರಿ ಇಲ್ಲ, ನಿಮ್ಮ ಹುಡುಗ ಅಥವಾ ಹುಡುಗಿ ಮದುವೆ ಆಗಲಿಕ್ಕೆ ಕೇಳ್ತಾ ಇಲ್ಲ, ಸೊ ಮದುವೆಗೆ ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಇಷ್ಟಪಟ್ಟವರು ಇರ್ಬೋದು, ಅಥವಾ ನಿಮಗೆ ಇವಾಗ ಒಂದು ಸ್ಪೆಸಿಫಿಕ್ ಜಾಬಲ್ಲಿ ಇರುವಂಥವರು, ಅಥವಾ ನನಗೆ ಈ ಥರ ಕ್ಯಾರೆಕ್ಟರ್ ಹುಡುಗಿ ಬೇಕು, ಸೊ ಆ ಥರ ಹುಡುಗಿ ಬೇಕು, ಹುಡುಗ ಬೇಕು ಅಂತ ಅಂದ್ಕೊಳ್ತಾ ಇದ್ರೆ, ಸೊ ಇದೊಂದು ರೋಸ್ ಕ್ರಾಸ್ ಅನ್ನೋ ಬ್ರಾಸ್ಲೈಟ್ ಸಿಗುತ್ತೆ. ಇದನ್ನು ನಮ್ಮ ಗಂಡು ಮಕ್ಳಿರ್ಬೋದು, ಹೆಣ್ಮಕ್ಳಿರ್ಬೋದು, ನಮ್ಮ ಎಡಗೈಗೆ ಧರಿಸ್ಬೇಕಾಗುತ್ತೆ. ನೀವು ಇದೊಂದು ಬ್ರಾಸ್ಲೈಟನ್ನು ಧರಿಸಿ ನೋಡಿ, ನಿಮಗೆ ವೆರಿ ಸೂನ್ ರಿಸಲ್ಟ್ ಬರುತ್ತೆ. ಕೆಲವರಿಗೆ 24 ಗಂಟೆಯಿಂದ 48 ಗಂಟೆ ರಿಸಲ್ಟ್ ಬಂದವರು ಕೂಡ ಇದ್ದಾರೆ. ಕೆಲವರಿಗೆ ಅಡೆತಡೆಗಳುಂಟಾ, ಸಮಸ್ಯೆಗಳುಂಟು, ಆವಾಗ ಸ್ವಲ್ಪ ಲೇಟ್ ಆಗುತ್ತೆ. ಅದೊಂದು 21 ದಿವಸ, 48 ದಿವಸ ಮ್ಯಾಕ್ಸಿಮಮ್ ಅಂದರೆ ವಿದಿನ್ 3 ತಿಂಗಳಲ್ಲಿ ಇದೆಲ್ಲ ಸಾಲ್ವ್ ಆಗುತ್ತೆ. ತಾಳ್ಮೆ ಇರಬೇಕು ನೋಡಿ. ಇವತ್ತು ನೀವು ತಾಳ್ಮೆಯಿಂದ ಇದ್ದರೆ ನಾಳೆ ಅವರ ಜೊತೆ ನೀವು ಖುಷಿಯಾಗಿರ್ತೀರ, ನಿಮ್ಮ ಲೈಫು ಬ್ಯೂಟಿಫುಲ್ ಆಗಿರುತ್ತೆ. ಈ ರೋಸ್ ಕ್ರಾಸ್ ಬ್ರಾಸ್ಲೈಟದ್ದು ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು ನಾನೇನು ಪ್ರಾಡಕ್ಟ್ ಪರ್ಚೇಸ್ ಮಾಡಿ ಕೊಡ್ತಾ ಇದ್ದೆ, ಅದನ್ನೇ ನಾನಿಲ್ಲಿ ಲಿಂಕ್ ಹಾಕಿರ್ತೇನೆ. ಯಾರಿಗಾದರೂ ಬೇಕಿದ್ರೆ ನೋಡಿ, ಎಲ್ಲರೂ ಹಾಕ್ಕೊಳ್ಬೇಕು. ಪ್ರೀತಿಯನ್ನು ಅಟ್ರಾಕ್ಷನ್ ಮಾಡುವವರು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಸೊ ಖಂಡಿತವಾಗಿಯೂ ಸರಿಯಾಗುತ್ತೆ. ಇದರ ಪ್ರೈಸ್ ಬಂದುಬಿಟ್ಟು ಬಿಲೋ 200 ಕೂಡ ಉಂಟು, ಹಾಗೆಯೇ 200 ಟು 300 ಉಂಟು. ಅಂದರೆ ಒಂದು 190ರಿಂದ 200, 300ರವರೆಗೆ, ಅಂದರೆ ನಿಮಗೆ ವಿದಿನ್ 200 ಟು 300 ಇದು ನಿಮಗೆ ಅವೈಲೇಬಲ್ ಉಂಟು. ಸರ್ಟಿಫೈಡ್ ಆಗಿರುವಂತಹ ಕಂಪನಿಯದ್ದೇ ನಾನು ಪ್ರಾಡಕ್ಟನ್ನು ಹಾಕ್ತೇನೆ. ಖಂಡಿತವಾಗಿಯೂ ಇದನ್ನು ಎಲ್ಲರೂ ಹಾಕ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮದು ಏನೇ ಒಂದು ಪ್ರೀತಿಯಲ್ಲಿ ಸಮಸ್ಯೆ ಇದ್ರೂ ಇವಾಗ ನಿಮ್ಮ ಹುಡುಗ ನಿಮ್ಮ ಹುಡುಗಿ ಪದೇ ಪದೇ ನಿಮ್ಮಿಂದ ದೂರ ಆಗ್ತಾರೆ, ಒಮ್ಮೆ ಬ್ಲಾಕ್, ಒಮ್ಮೆ ಅನ್ಬ್ಲಾಕ್, ಸೊ ಒಮ್ಮೆ ಬರ್ತಾರೆ ಚೆನ್ನಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ರಿಲೇಷನ್ಶಿಪ್ ಸರಿ ಇಲ್ಲಲ್ಲ. ಸೊ ಇಂಥ ಎಲ್ಲ ಸಮಸ್ಯೆನೂ ಶಾಶ್ವತವಾದಂತಹ ಪರಿಹಾರವನ್ನು ಇದು ಬ್ರಾಸ್ಲೈಟ್ ನೀಡುತ್ತೆ. ನೋಡಿ ಹಾಕ್ಕೊಂಡು. ಇದು ಪೇಡ್ ಪ್ರಮೋಷನ್ ಅಲ್ಲ. ಸೊ ಇದು ನಿಮ್ಮ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ಈ ಬ್ರಾಸ್ಲೈಟನ್ನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಬಿಸ್ನೆಸ್ ರಿಲೇಟೆಡ್, ಗೌರ್ಮೆಂಟ್ ಜಾಬ್ ಬಗ್ಗೆ ಇರ್ಬೋದು ಅಥವಾ ಪ್ರೈವೇಟ್ ಜಾಬ್ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ, ಪ್ರೀತಿಸಿದವರ ಸಮಸ್ಯೆ ಇರ್ಬೋದು, ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ ನಿಮ್ಮ ಮ್ಯಾರೇಜಿಗೆ ಒಪ್ಪದೇ ಇರ್ಬೋದು, ಒಂದು ಸಮಸ್ಯೆ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಮಕ್ಕಳಾಗ್ತಾ ಇಲ್ಲ ಸಮಸ್ಯೆ ಇರ್ಬೋದು, ಮದುವೆ ಆಗ್ತಾ ಇಲ್ಲ, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಏನು ನಿಮಗೋಸ್ಕರ ಇಟ್ಟಿದ್ದೇನೆ, ಆ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ನಿಮ್ಮ ಪರವಾಗಿ Mantra ಜಪನೂ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.